ಈ ಊರಿನ ಬಡ ಜನತೆಯ ಆಸ್ತಿಯನ್ನೇ ತನ್ನದಾಗಿಸಿಕೊಂಡು ರಾಜಕಾರಣಿಗಳನ್ನು ತನ್ನ ಕೈಗೊಂಬೆ ಕೊಡಿಸಿ ತಾನೇ ಈ ಕಲಿಯುಗದ ಸತ್ಯ ಹರಿಶ್ಚಂದ್ರನಂತೆ ಈ ಊರಲ್ಲಿ ಬಾಳುತ್ತಿರುವ ಪ್ರೇಮರಾಜ್ ನಿನಗೆ ನಿನಗೆ ತಕ್ಕ ಪಾಠ ಕಲಿಸಲೆಂದು ಸಿದ್ಧನಾಗಿ ಬಂದಿದ್ದಾನೆ ಈ ಶಿವರಾಜ್. ನಾನು ಈ ಸಮಾಜದಲ್ಲಿ ಒಳ್ಳೆಯವನಾಗಿ ಬಾಳಬೇಕೆಂದರೆ ನೀನು ನನ್ನ ಮನೆತನಕ್ಕೆ ಮಾಡಿದ ಅನ್ಯಾಯ, ಮೋಸ, ಅದರ ಸೇಡಿನ ಪ್ರತಿಫಲಕ್ಕಾಗಿ ಇಂದು ನಿನ್ನ ನಂಬಿಕೆಯ ಆಪ್ತ ಸ್ನೇಹಿತನಾಗಿ ನಿನ್ನ ಮನೆ ನೀ ಮಾಡುವ ನಾಟಕಕ್ಕೆ ನಾಂದಿ ಆಡಿ ನಿನ್ನನ್ನು ಬೊಗು ನಿನ್ನನ್ನು ನಿನ್ನನ್ನು ಬೊಗುರಿಯಂತೆ ಆಟ ಆಡಿಸಿ ಚಿತ್ರಹಿತ ಕೊಟ್ಟು ನಿನ್ನ ಅಪಾರ ಆಸ್ತಿಯನ್ನು ನನ್ನದಾಗಿಸಿಕೊಂಡು ಕೊನೆಗೆ ನನಗೆ ಬೀದಿ ಬಿಕಾರಿಯನ್ನಾಗಿ ಮಾಡಿದಾಗಲೇ ನನ್ನ ಹೆತ್ತವರ ಆತ್ಮಕ್ಕೆ ಶಾಂತಿ ಸಿಗುವುದು. ಆಕಾಶಕ್ಕೆ ತಲೆ ಕೊಟ್ಟು ಭೂಮಿಗೆ ಬೆವರಿಸಿ ನೀಯತ್ತ ಕಟ್ಟಿರೋ ಸ್ವಂತ ಬ್ರ್ಯಾಂಡು ಸೌಂಡ್ ಸ್ವಲ್ಪ ಜಾಸ್ತಿನೇ ಇರುತ್ತೆ.